ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ ಸರ್, ಹೇಳಿ ಸರ್.
ಸರ್, ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ sir, Swift Dzire sir, 2010 model.
Swift Dzire ಇದು?
ಹಾಂ, ಡಿಸೈರ್.
2000?
2010, single owner sir. FC ಡಿಸೆಂಬರಿಗಿದೆ, ಇದೇ ಮಂತ್, ಇದೇ ವರ್ಷ. ಇನ್ಸೂರೆನ್ಸು 8 ತಿಂಗಳಿದೆ ಸರ್, ಫ್ರೆಶ್ ಇನ್ಸೂರೆನ್ಸ್ ಇದೆ.
ಯಾವುದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್. ಗಾಡಿ ಅದು ಲೇಡೀಸ್ ಗಾಡಿ ಸರ್, ಲೇಡೀಸ್ ಓನ್ ಇದು.
ಹ್ಞೂ ಹ್ಞೂ
ಗಾಡಿ ಚೆನ್ನಾಗಿದೆ ಸರ್, ಜಾಸ್ತಿ ರನ್ನಿಂಗ್ ಆಗಿಲ್ಲ, 45,000 ಚಿಲ್ಲರೆ ಆಗಿದೆ ರನ್ನಿಂಗ್.
ಟೈರ್ ಕಂಡೀಷನ್?
ಟೈರ್ ಎಲ್ಲ 60% ಮೇಲಿದೆ, 70% ತನಕ ಇದೆ.
ಎಷ್ಟು ಕೊಡ್ತೀರಾ ಮೈಲೇಜ್ ಗಾಡಿ ಇದು?
ಸರ್, ಒಂದು 17-18 ಬರುತ್ತೆ ಸರ್ ಅದು. ಸ್ವಿಫ್ಟ್ VXI sir ಅದು.
ಪೆಟ್ರೋಲ್ ವೇರಿಯಂಟಾ?
Petrol variant.
Features ಏನು ಗಾಡಿ ಇದು ಒಳಗಡೆ?
ಸರ್, ನಾಲ್ಕು ಪವರ್ ವಿಂಡೋ ಬರುತ್ತೆ, power steering, central lock, finance system ಇದೆ. ಪ್ಲಸ್ ಟಚ್ ಸ್ಕ್ರೀನ್, ಅದೇ ರಿವರ್ಸ್ ಕ್ಯಾಮ್ರಾ ಹಾಕ್ಸಿದ್ದೀನಿ ಸರ್. ಪ್ಲಸ್ ನಿಮಗೆ ಹಿಂದ್ಗಡೆ ಬ್ಯಾಕ್ ಸ್ಪೈಲರ್ ಹಾಕ್ಸಿದ್ದೀನಿ.
ಎಕ್ಸ್ಟ್ರಾ ಎಕ್ಸ್ಟ್ರಾ ಫಿಟ್ಟಿಂಗ್?
ಹಾಂ, ಎಕ್ಸ್ಟ್ರಾ ಫಿಟ್ಟಿಂಗು ಇದು. ಮತ್ತೆ ಬಂಪರ್ ಹಾಕ್ಸಿದ್ದೀನಿ ಸರ್ ಹಿಂದ್ಗಡೆ.
ಹೌದು.
ಹಾಂ, ಗಾಡಿ ಚೆನ್ನಾಗಿದೆ ಸರ್, ನೀಟ್ ಇದೆ.
ನೀಟಾಗೈತೆ.
ಹೌದು ಸರ್.
ಡೆಂಟು ಆ ಥರ ಏನಿಲ್ಲ?
ಏನಿಲ್ಲ ಸರ್, ಗಾಡಿ ನೀಟ್ ಇದೆ.
ಇಂಜಿನ್ ಕಂಡೀಷನ್?
ಇಂಜಿನ್ ಎಲ್ಲ ಚೆನ್ನಾಗಿದೆ ಸರ್, ಎಕ್ಸಲೆಂಟ್ ಇದೆ. ಜಾಸ್ತಿ ರನ್ ಆಗಿಲ್ಲ, ಲೇಡೀಸ್ ಒನ್ ಯೂಸ್ ಅಲ್ಲ. ಗಾಡಿ ಭಾಳ ಚೆನ್ನಾಗಿದೆ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಸರ್, ಇದು ದಾವಣಗೆರೆ ಸಿಟಿಯಾಗಿದೆ ಸರ್ ಗಾಡಿ.
ದಾವಣಗೆರೆ ಸಿಟಿ.
ಹಾಂ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಅದು 295 ಹೇಳ್ತಿದ್ದೀನಿ ಸರ್. ಒಂದು ಲಾಸ್ಟ್ ಬಂದರೆ, ಡೆಡ್ ಎಂಡ್ ಅಂದರೆ ಒಂದು 280 ತನಕ ಕೊಡ್ತೀನಿ ಸರ್.
280 ಫೈನಲ್ ಆಗುತ್ತಾ?
280 ಕೊಟ್ಬಿಡ್ತೀನಿ ಸರ್.
2000 ಎಷ್ಟು ಅಂದ್ರೆ ಮಾಡಲ್ಲ?
2010, ladies own use, single owner.
Single owner.
Swift Dzire VXI, petrol variant sir.
Documents ಎಲ್ಲ ರನ್ನಿಂಗ್ ಇದೆ?
ಹೌದು ಸರ್, ಎಲ್ಲ ರನ್ನಿಂಗ್ ಇದೆ.
ಗಾಡಿ ನೀಟಾಗಿ ಐತಲ್ಲ?
ಹೌದು ಸರ್, ಏನು ಡೆಂಟ್ ಇಲ್ಲ, ಸ್ಕ್ರಾಚ್ ಇಲ್ಲ, ನೀಟ್ ಇದೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಜಾಸ್ತಿ ಇದೆ ಸರ್, ಒಂದು 15,000 ರೂಪಾಯಿ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ತೀನಿ ಅದರಲ್ಲಿ.
ಹ್ಮ್ ಹ್ಮ್ ಫೈನಲ್ ಒನ್ ಎಷ್ಟಂದ್ರೆ?
280 ಕೊಟ್ಬಿಡ್ತೀನಿ ಸರ್ ಲಾಸ್ಟ್. 295 ಹೇಳ್ತಿದ್ದೀನಿ. ಒಂದು 280 ಕೊಟ್ಬಿಡ್ತೀನಿ.
280, 2010 ಮಾಡಲ ಇದು?
210 ಮಾಡಲು ಸರ್, ಹೌದು ಹೌದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay, thank you.
Thank you.
ಹಾಂ.